ಅಹಿಂದ ವರ್ಸಸ್ ಪ್ರಬಲರು ದಂಗಲ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ಇನ್ನೊಬ್ಬ ಅತಿಥಿ ಕೂಡ ನಮ್ಮೊಂದಿಗೆ ಜಾಯಿನ್ ಆಗಿದ್ದಾರೆ, ಶ್ರೀ ಸಿದ್ದರಾಮ ಚೈತನ್ಯ ಮಹಾಸ್ವಾಮಿಗಳು ಕುಣಿಗಲ್. ಗುರುಗಳೇ, ತಮಗೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಎಸ್ ಹನುಮೇಶ್ ಸರ್, ಇಲ್ಲಿಯವರೆಗೆ ತಾವು ಎರಡು ಪ್ರಬಲ ವರ್ಗದ ನಾಯಕರುಗಳ ಮಾತುಗಳನ್ನ ಕೇಳಿಸ್ಕೊಂಡ್ರಿ. ಈಗ ಬ್ರಾಹ್ಮಣ ಸಮುದಾಯದ ಒಂದು ಜನಸಂಖ್ಯೆ ಮತ್ತು ಅದರಲ್ಲಿರುವಂಥ ಉಪಜಾತಿಗಳನ್ನು ಕೂಡ ಇದರಲ್ಲಿ ನಮೂದಿಸಲಾಗಿದೆ. ನಿಮ್ಗೇನಾದ್ರೂ ತಕರಾರು ಇದೆಯಾ ಇದರಲ್ಲಿ?
ನೋಡಿ, ಈ ಗಣತಿ ಆಗಿದೆಯಲ್ಲ, ಇದು ಜಾತಿ ಗಣತಿ ಅಂತ ನಾವು ಮೇಲ್ನೋಟಕ್ಕೆ ಕರಿತಾ ಇದ್ದೀವಿ.
ಹಾಂ
ವಾಸ್ತವವಾಗಿ ಇದು ಜಾತಿ ಗಣತಿ ಅಲ್ಲ, ಇದು ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ಸಮೀಕ್ಷೆ.
ಹ್ಮ್ ಹ್ಮ್
ಹೀಗಾಗಿ ಇಲ್ಲಿ ನಾವು ಜಾತಿ ಆಧಾರದಲ್ಲೇ ಚರ್ಚೆ ಮಾಡೋದಕ್ಕಿಂತ ಇಲ್ಲಿಯ ಫೈಂಡಿಂಗ್ಸ್ ಏನಿದೆ, ಇಲ್ಲಿ ಯಾವ್ಯಾವ ಜಾತಿಯಲ್ಲಿ ಯಾವ್ಯಾವ ಸಮುದಾಯದಲ್ಲಿ ಆರ್ಥಿಕವಾಗಿ ಹಿಂದುಳಿದಿದ್ದಾರೆ ಅನ್ನುವಂಥದ್ದನ್ನು ಕೂಡ ನಾವು ಗಂಭೀರವಾಗಿ ಗಮನಿಸಬೇಕು.
ಹ್ಮ್ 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 ಹನುಮೇಶ್ ಸರ್, ನಮಗೂ ಅದನ್ನೇ ಮಾಡೋಕೆ ಇಷ್ಟ. ಆದರೆ ಆಯಾ ಜಾತಿ ಸಮುದಾಯಗಳು ಇಲ್ಲಿ ಆರ್ಥಿಕ, ಶೈಕ್ಷಣಿಕ, ಸಾಮಾಜಿಕ ಸ್ಥಿತಿಗತಿಗಳ ಅಧ್ಯಯನದ ವರದಿಯ ಅಂಶಗಳಿಗಿಂತ ಜಾಸ್ತಿ ನನ್ನ ನನ್ನ ಜಾತಿ ಸಮುದಾಯಗಳ ಜನಸಂಖ್ಯೆ ಯಾಕೆ ಕಡಿಮೆ ಆಗಿದೆ, ಯಾಕೆ ಅಂತಂದ್ರೆ ಯಾವುದೇ ಒಂದು ಜಾತಿ ಸಮುದಾಯಗಳ ಒಂದು ಸರ್ವ ಸರ್ವತೋಮುಖ ಬೆಳವಣಿಗೆಗೆ ಬೇಕಾಗಿರೋದು ಆ ಜಾತಿಯ ಜನಸಂಖ್ಯೆ ಎಷ್ಟು ಮತ್ತು ಅದಕ್ಕೆ ಇರುವಂತಹ ಸವಲತ್ತುಗಳು ಎಷ್ಟು, ಆ ಸಮುದಾಯದ ಸ್ಥಿತಿಗತಿಗಳು. ಜನಸಂಖ್ಯೆನೇ ಕಡಿಮೆ ಆಗಿಬಿಟ್ಟರೆ ಯಾವ ರೀತಿ ನೀವು ನ್ಯಾಯ ಒದಗಿಸೋದಕ್ಕೆ ಸಾಧ್ಯ ಅನ್ನೋದು ಈಗ ಆಯಾ ಜಾತಿ ಸಮುದಾಯಗಳ ಒಂದು ಅಭಿಪ್ರಾಯ ವಿರೋಧ. ಅದೇ ರೀತಿ ಬ್ರಾಹ್ಮಣ ಸಮುದಾಯದ ವಿರೋಧ ಇದೆಯೋ?
ನೋಡಿ, ಇಲ್ಲಿ ಸಮೀಕ್ಷೆ ಮಾಡುವಾಗ ಎಲ್ರದ್ದು ಇದು ಕೇವಲ ಪ್ರಬಲ ಜಾತಿಗಳು ಅಥವಾ ಮುಂದು ಮುಂದುವರಿದ ಜಾತಿಗಳ ಸಮಸ್ಯೆ ಅಲ್ಲ.
ಹ್ಮ್ ಹಾ
ಎಲ್ಲರೂ ಹೇಳ್ತಾ ಇರುವಂಥದ್ದು ಸಮೀಕ್ಷೆ ಸರಿಯಾಗಿ ನಡೆದಿಲ್ಲ, ತಾಂತ್ರಿಕವಾಗಿ ಸರಿಯಾಗಿ ನಡೆದಿಲ್ಲ ಅನ್ನುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಇವತ್ತು ಭಾಳಷ್ಟು ಜನರು ತಮ್ಮ ಮನೆಗೆ ಬಂದಿಲ್ಲ ಸಮೀಕ್ಷೆ ಮಾಡೋದಕ್ಕೆ ಅಂತ ಹೇಳ್ತಾ ಇದ್ದಾರೆ.
ಹ್ಮ್ ಹ್ಮ್
ಮತ್ತು ಇನ್ನು ಕೆಲವೊಂದಿಷ್ಟು ಜನರು ಈ ಜಾತಿ ವರ್ಗೀಕರಣ ಮಾಡುವಾಗ, ಉದಾಹರಣೆಗೆ ಇವತ್ತು ಮುಸ್ಲಿಮರು ಅವ್ರನ್ನ ಮುಸ್ಲಿಂ ಅಂತ ಮೆನ್ಷನ್ ಮಾಡಿದ್ದಾರೆ, ಆದರೆ ಹಿಂದೂಗಳನ್ನು ಡಿವೈಡ್ ಮಾಡಿದ್ದಾರೆ ಜಾತಿ ಆಧಾರದಲ್ಲಿ.
ಹ್ಮ್ ಹ್ಮ್ ಹ್ಮ್
ನೀವು ಮುಸ್ಲಿಮರಲ್ಲೂ ಸಿಯಾ ಸುನ್ನಿ ಅಂತ ಜಾತಿಗಳಿದೆ,
ಇಲ್ಲ ಸರ್, ಈಗ ಮುಸ್ಲಿಮ್ರದ್ದು ಕೂಡ
ಅವ್ರನ್ನೂ ಮಾಡಿದ್ದಾರೆ,
ಆದರೆ
ಸುಮಾರು
ಮಾಡಿದ್ದಾರೆ.
ತೋರಿಸುವಾಗ ಒಟ್ಟಾರೆ ಮುಸ್ಲಿಂ.
ನೀವು ಅದನ್ನು ಓದ್ಕೊಳ್ಳೋರ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಅವ್ರನ್ನೂ ಹೆಚ್ಚು ಕಡಿಮೆ ಅರವತ್ತೆಪ್ಪತ್ತು ಜಾತಿನ ಮೆನ್ಷನ್ ಮಾಡಿದ್ದಾರೆ.
ಈಗ ಅದನ್ನು ಹೈಲೈಟ್ ಆಗ್ತಾ ಈಗ ಅದನ್ನು ಹೈಲೈಟ್ ಆಗ್ತಾ ಇರುವಂಥದ್ದು ಮುಸ್ಲಿಂ ಅಲ್ಪಸಂಖ್ಯಾತರು ಅಂತ ತೋರಿಸ್ತಾ ಇದೆ.
ನೋ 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 ಅವ್ರು ಹೇಳ್ತಾ ಇರೋದು ಹಂಗಲ್ಲ ಸರ್. ಕರೆಕ್ಟ್ ಸರ್, ನೀವು ಹೇಳ್ತಿರೋದು ಕರೆಕ್ಟ್.
ಈ ಈ ಎಲ್ಲ
ಅವ್ರು ಏನ್ ಹೇಳ್ತಿದಾರೆ ಅಂದ್ರೆ ನೀವು ಜಾತಿಗಳನ್ನ ಅಲ್ಲಿ ಮುಸಲ್ಮಾನ ಸಮುದಾಯದಲ್ಲಿರುವಂತ ಜಾತಿಗಳನ್ನ ನಮೂದಿಸಿದ್ದೀರಾ, ಆದರೆ ಅವುಗಳನ್ನ ಪ್ರತ್ಯೇಕಿಸಿಲ್ಲ, ಎಲ್ಲರನ್ನೂ ಮುಸ್ಲಿಂ ಅನ್ನುವ ಬುಟ್ಟಿ ಒಳಕ್ಕೆ ಸೇರಿಸಿದ್ದೀರಾ, ಆದರೆ ಬೇರೆ ಬೇರೆ ಜಾತಿಗಳನ್ನ ವಿಂಗಡಿಸಿದ್ದೀರಾ, ಅವರನ್ನ ಒಂದೇ ಬುಟ್ಟಿ ಒಳಕ್ಕೆ ಹಾಕಿಲ್ಲ ಅಂತ ಅವ್ರು ಹೇಳ್ತಿರೋದು ಸರ್.
ಇಲ್ಲಿ ಜಾತಿ ಗಣತಿ ಹೊರತು ಈಗ ನಾವು ಈ ಎಲ್ಲ ಬರೋದು ಹಿಂದೂಗಳು ಅಂತ ಬರ್ತೀವಿ.
ಹ್ಮ್
ಅವರಲ್ಲಿ ಪಿಂಜಾರ ಇದ್ದಾರೆ, ಬಂಜಾರ ಇದೆ, ಇನ್ನೂ ಏನೋ ಸಿಯಾ ಸುನ್ನಿ ಪಿ ಹಾಂ ಇದು ಜಾತಿ ಗಣತಿ ಹೊರತು ಧರ್ಮ ಗಣತಿ ಅಲ್ಲ.
ಧರ್ಮಕ್ಕೂ ಜಾತಿಗೂ ವ್ಯತ್ಯಾಸ ಇದೆ ಸರ್. ಹ್ಮ್
ಹಾಗಾದ್ರೆ ನೀವು ಮುಸ್ಲಿಮರನ್ನ ಯಾಕೆ ಧರ್ಮ, ಅದು ಮುಸ್ಲಿಂ ಅನ್ನುವಂಥದ್ದು ಒಂದು ಧರ್ಮ.
ಹ್ಮ್
ಹಿಂದೂ ಅಂತ ಬಂದಾಗ ಹಿಂದೂಗಳೇ ಜಾಸ್ತಿ ಆಗ್ತಾರೆ.
ಹ್ಮ್
ಹೀಗೆ ಬೇರೆ ಬೇರೆ ಇಲ್ಲಿ ತಾರ್ಕಿಕವಾಗಿ ನಾವು ಹೋದಾಗ ಬಹಳಷ್ಟು ಸಮಸ್ಯೆಗಳಿದೆ.
ಹ್ಮ್
ಇದನ್ನು ವಿರೋಧ ಮಾಡ್ತಾ ಇರುವಂಥದ್ದೇ ಹೊರತು ಯಾರು ಕೂಡ ಜಾತಿ ಗಣತಿ ಮಾಡೋದಕ್ಕೆ ವಿರೋಧ ಇಲ್ಲ.
ಹ್ಮ್
ಈಗ ನಮ್ಮ ಸಂವಿಧಾನನೇ ಈ ಜಾತಿ ವ್ಯವಸ್ಥೆಯನ್ನು ಒಪ್ಕೊಂಡಿದೆ.
ಹ್ಮ್
ಸಂವಿಧಾನ ರಚನೆ ಮಾಡುವಾಗ ಭಾರತೀಯರೆಲ್ಲರೂ ಸರಿ ಸಮಾನರು ಅಂತ ನಾವು ಪ್ರಿಯಾಂಬಲಲ್ಲಿ ಹೇಳಿದ್ರೂ ಕೂಡ ನಮ್ಮ ದೇಶದಲ್ಲಿರುವಂಥ ಒಂದು ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ವ್ಯವಸ್ಥೆಯ ಹಿನ್ನೆಲೆಯಲ್ಲಿ ಈ ಮೀಸಲಾತಿಯನ್ನು ಕೂಡ ಅದೇ ಸಂವಿಧಾನ ಕೊಟ್ಟಿದೆ.
ಹ್ಮ್ ಹ್ಮ್
ಯಾಕಂದರೆ ನಮ್ಮ ದೇಶದಲ್ಲಿ ಮಹಿಳೆಯರಿಗೆ, ಮಕ್ಕಳಿಗೆ, ವಿಕಲಚೇತನರಿಗೆ ಮತ್ತು ನಮ್ಮ ಜಾತಿ ವ್ಯವಸ್ಥೆಯಲ್ಲಿ ಏನು ಹಿಂದುಳಿದಂಥ ಸಮಾಜಗಳೇನಿದೆ ಇವರು ಕೂಡ ಮುಂದೆ ಬರಬೇಕು. ಇಡೀ ದೇಶ ಅಭಿವೃದ್ಧಿ ಆಗಬೇಕಂದ್ರೆ ಕೇವಲ ಲಿಂಗಾಯತರು, ಒಕ್ಕಲಿಗರು, ಬ್ರಾಹ್ಮಣರ ಅಭಿವೃದ್ಧಿ ಆದರೆ ಈ ದೇಶ ಅಭಿವೃದ್ಧಿ ಆಗಲ್ಲ.
ಹ್ಮ್
ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು ಎಲ್ಲರೂ ಅಭಿವೃದ್ಧಿ ಆಗಬೇಕು.
ಕರೆಕ್ಟ್.
ಈ ಕಾರಣಕ್ಕೆ ಮೀಸಲಾತಿ ತಂದಿರೋದು. ಈ ಮೀಸಲಾತಿ ಸಮರ್ಪಕವಾಗಿ ಎಲ್ರಿಗೂ ಮುಟ್ಟಬೇಕಾದ್ರೆ ಏನು ಮಾಡಬೇಕು? ಸರಿಯಾದ ಜನಗಣ ಈ ಜಾತಿ ಗಣತಿ, ಆರ್ಥಿಕ ಸಮೀಕ್ಷೆಗಳು ಆಗಬೇಕನ್ನುವಂಥದ್ದು.
ಹ್ಮ್
ಈ ವಿಷಯದಲ್ಲಿ ನಾವು ಸಿದ್ದರಾಮಯ್ಯನವ್ರನ್ನ ಅಪ್ರಿಷಿಯೇಟ್ ಮಾಡಬೇಕು. ಯಾಕಂದರೆ ಸುಮಾರು ವರ್ಷಗಳಿಂದ ಇಡೀ ದೇಶದಲ್ಲಿ ಗಣತಿ ಆಗಿರಲಿಲ್ಲ.
ಹ್ಮ್
ಅವರು ಭಾಳ ದೊಡ್ಡ ಸ್ಥಾನ ತೋರಿಸಿ, ಎದೆಗಾರಿಕೆಯನ್ನು ತೋರಿಸಿ ಸಮೀಕ್ಷೆ ಮಾಡಿದರು. ಅವು ಪಾಪ ಅವ್ರು ಮಾಡಿದ ಕಾರಣಕ್ಕೆ ಅದನ್ನು ಕೊನೆ ಪಕ್ಷ ಅದನ್ನು ಸ್ವೀಕಾರ ಮಾಡೋದು, ಅನುಷ್ಠಾನಗೊಳಿಸೋದು ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ, ಕೊನೆ ಪಕ್ಷ ಅದನ್ನು ಸ್ವೀಕಾರ ಮಾಡುವಂಥ ಒಂದು ದ ದೊಡ್ಡತನವನ್ನು, ಧೈರ್ಯವನ್ನು ತೋರಿಸಿದ್ದಾರೆ.
ಹ್ಮ್
ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಇದು ಮಾಡೋಕ್ಕೆ ಎಲ್ಲರೂ ಹಿಂಜರಿತಾ ಇದ್ದಾರೆ. ಯಾಕಂದರೆ ಈ ಜಾತಿ ಗಣತಿ, ಜಾತಿ ವ್ಯವಸ್ಥೆಗೆ ಇದು ಒಂಥರ ಜೇನುಗೂಡಿಗೆ ಕೈ ಹಾಕಿದಂಗೆ. ಇದಕ್ಕೆ ಕೈ ಹಾಕಿದರೆ ರಾಜಕೀಯವಾಗಿ ಹೊಡೆತ ಬೀಳುತ್ತೆ. ಈಗ ಎಲ್ಲರೂ ಮಾತಾಡ್ತಾ ಇರುವಂಥವ್ರು, ನಾವು ಇಲ್ಲಿವರೆಗೂ ಚರ್ಚೆಯಲ್ಲಿ ಯಾರ ಹೆಸರನ್ನು ಪ್ರಸ್ತಾಪ ಮಾಡಿದ್ವಿ, ಇವರೆಲ್ಲರೂ ರಾಜಕೀಯ ನಾಯಕರು ಹೊರತು ಆ ಸಮಾಜದ ಕಟ್ಟಕಡೆಯ ವ್ಯಕ್ತಿಯ ಬಗ್ಗೆ ಕಾಳಜಿ ಇರುವಂಥವರಲ್ಲ. ತಮ್ಮ ರಾಜಕೀಯ ಬೆಳೆ ಬೇಯಿಸ್ಕೊಳ್ಳೋದಕ್ಕೆ, ನಮ್ಮ ಜಾತಿಯ ನಾಯಕರಾಗೋದಕ್ಕೆ ಅವ್ರ ಪರವಾಗಿ ಮಾತಾಡ್ತಾ ಇದ್ದಾರೆ. ಇಲ್ಲಿ ಸಮಸ್ಯೆ ಇರುವಂಥದ್ದು ಎಲ್ಲ ಜಾತಿಗಳಲ್ಲೂ ಬಡವರಿದ್ದಾರೆ, ಎಲ್ಲರ ಜಾ ಜಾತಿಯಲ್ಲೂ ಹಿಂದುಳಿದವರಿದ್ದಾರೆ. ಅಂದರೆ ಬೇರೆ ಬೇರೆ ರೀತಿಯ ಹಿಂದುಳಿದವರು, ಶಿಕ್ಷಣ ವಂಚಿತರು, ಆರೋಗ್ಯ ವಂಚಿತರು, ಅವಕಾಶ ವಂಚಿತರು, ಉದ್ಯೋಗ ವಂಚಿತರು, ಇದೆಲ್ಲ ಸಮಾಜದಲ್ಲೂ ಇದೆ, ಬ್ರಾಹ್ಮಣರಲ್ಲೂ ಇದೆ. ಇವತ್ತು ಬ್ರಾಹ್ಮಣರು ಕೂಡ ಸಾಕಷ್ಟು ಬಡತನ ಇರುವಂಥವ್ರು ಇದ್ದಾರೆ.
ನಮ್ಮ ನಮ್ಮ ಭಾಗದಲ್ಲಿ ಸರ್, ನಮ್ಮ ಭಾಗದಲ್ಲಿ ನಮ್ಮ ಒಂದು ಉತ್ತರ ಕನ್ನಡ ಜಿಲ್ಲೆಯ ಯಲ್ಲಾಪುರ, ದಾಂಡೇಲಿ ಸೇರಿದಂತೆ ಜೋಯಿಡಾ ತಾಲೂಕಿನಲ್ಲಿರುವಂಥ ಬ್ರಾಹ್ಮಣರು, ಅದರಲ್ಲೂ ಕೂಡ ಹವ್ಯಕ ಸಮುದಾಯದಲ್ಲಿ ಎಷ್ಟು ಕಡುಬಡವರಿದ್ದಾರೆ ಅಂತಂದರೆ ಅವ್ರಿಗೆ ಎಸ್ ಮದುವೆನೂ ಆಗ್ತಾ ಇಲ್ಲ.
ಅವ್ರಿಗೆ ಉದ್ಯೋಗ ಸಿಗದೆ ಇರೋದಕ್ಕೆ ಮದುವೆನೂ ಆಗ್ತಾ ಇಲ್ಲ ಇವತ್ತು.
ಯಾಕೆ ಅಂದರೆ ಅವರು ಪೌರೋಹಿತ್ಯ ಮಾಡ್ಕೊಂಡಿರ್ತಾರೆ, ಅವರಿಗೆ ಸರಿಯಾದಂತಹ ಒಂದು ವೇತನ ಶ್ರೇಣಿ ಇಲ್ಲ ಮತ್ತು ಅವರಿಗೆ ಸರಿಯಾದಂತಹ ಸ್ಥಿತಿಗತಿಗಳಿಲ್ಲ, ಸರಿಯಾದಂತಹ ಕೃಷಿ ಮಾಡಿಕೊಂಡು ಜೀವನ ಮಾಡೋಣ ಅಂದರೂ ಕೂಡ ಭೂಮಿ ಇರೋದಿಲ್ಲ.
ಹೌದು ಹೌದು
ಬ್ರಾಹ್ಮಣ
ಅವರು ಎಷ್ಟು, ಅಲ್ಲ ನಿಜ ಸರ್, ಎಷ್ಟು ಕಡುಬಡತನದಲ್ಲಿ ಅವ್ರು ಜೀವನ ಮಾಡ್ತಾ ಇದ್ದಾರೆ ಅಂದರೆ ನಾವು ಕಣ್ಣಾರೆ ನೋಡ್ತಾ ಇದ್ದೀವಿ.
ಆಮೇಲೆ ಹೌದು,
ಸೊ ಅಂತಹ ಕಟ್ಟಕಡೆಯ ಬ್ರಾಹ್ಮಣನನ್ನೂ ಕೂಡ ಆರ್ಥಿಕವಾಗಿ ಮೇಲೆತ್ತುವಂತಹ ಉದ್ದೇಶ ಈ ಜಾತಿ ಗಣತಿಯಲ್ಲಿ, ಈ
ಅದಕ್ಕೆ ನೋಡಿ, ಈಗ
ಈಗ ಬ್ರಾಹ್ಮಣ
ಜನಗಣತಿಯಲ್ಲಿ ನಿಮಗೆ ಕಾಣ್ತಿದೆಯಾ?
ನಾವು ಬಿಹಾರ್ ಅಲ್ಲ, ನೀವು ಬಿಹಾರ ಅಂತಿದೆಯಲ್ಲ,
ಬ್ರಾಹ್ಮಣ ಸಮಾಜ ಅಂದಿದ್ದಕ್ಕೆ ಅಲ್ ಅಲೋಮಿ ಬ್ರಾಹ್ಮಣ ಸಮಾಜ ಅಂದಿದ್ದಕ್ಕೆ ಒಂದು ಸಮ ಒಂದು ತುಂಬ ಒಳ್ಳೆಯ ಸಂದರ್ಭ.
ಅಲ್ಲ ಸರ್, ಹಾಂ
ಬ್ರಾಹ್ಮಣ ಸಮಾಜಕ್ಕೂ ಕೂಡ ಶೇಕಡ ಹತ್ತರಷ್ಟು ಪ ಮೀಸಲಾತಿ ಕೊಡಬೇಕು ಅಂದಾಗ ಇಡೀ ದೇಶದ ಎಲ್ಲ ಪಕ್ಷಗಳು, ಎಲ್ಲ ಸಂಘಟನೆಗಳು ಕೂಡ ನಾವು ಒಮ್ಮತದಿಂದ ಅವರಿಗೆ ಮೀಸಲಾತಿ ಕೊಡೋದಕ್ಕೆ ಒಪ್ಪಿದ್ದೇವೆ.
ಹಾಂ ಹೌದೌದೌದು ಹಾಂ ಇ ಡಬ್ಲ್ಯೂ ಎಸ್ ಹ್ಞೂ
ಈಗ ಅಂಕಿ ಸಂಖ್ಯೆ ಬಂದಾಗ ಈ ಬ್ರಾಹ್ಮಣ ಸಮಾಜ ಮೂರು ನಾಲ್ಕರಿಂದ ಹೆಚ್ಚು ಇಲ್ಲವೇ ಇಲ್ಲ ದೇಶದಲ್ಲಿ.
ಹ್ಞೂ
ಹತ್ತು ಪರ್ಸೆಂಟ್ ಮೀಸಲಾತಿಗೆ ಒಪ್ಪಿದ್ದೇವೆ ನಾವು.
ಹಾಂ not only ಬ್ರಾಹ್ಮಣರು sir,
ಸಂವಿಧಾನದ ಹದಿನೈದು ಹದಿನೈದನೇ ಆರು ಹದಿನಾರನೇ ಆರರಲ್ಲಿ
E W S.
E W S economic weaker section.
ಹಾಂ weaker ಸೆಕ್ಷನ್ಗೆ ಕೊಡೋದಕ್ಕೆ ಒಪ್ಪಿ ಈ ಆ ಸಮಾಜದಲ್ಲೂ
ಈಗ ಕರ್ನಾಟಕದಲ್ಲಿ ಸರ್ ಬ್ರಾಹ್ಮಣ ತಮುದ್ ಸಮುದಾಯ ಎರಡೂವರೆ percent, two point six one six, ಎರಡೂವರೆ ಪರ್ಸೆಂಟ್
ಹಾಂ ಎರಡೂವರೆ ಪರ್ಸೆಂಟೇ ಮೀ ಎರಡೂವರೆ ಪರ್ಸೆಂಟೇ ಮೀಸಲಾತಿ ಕೊಡಿ ಅಂತ ನಾವು ಒತ್ತಾಯ ಮಾಡಿದ್ದೀವಿ ಎಲ್ಲನ.
ಇಲ್ಲ.
ಆ ಸಮಾಜದಲ್ಲೂ ಕೂಡ ಮೇಲೆ ಬರಲಿ, ಯಾಕಂದ್ರೆ ಎಲ್ಲ ಸಮಾಜಗಳು ಶಿಕ್ಷಣವಾಗಿ ಔದ್ಯೋಗಿಕವಾಗಿ ಮೇಲೆ ಬಂದರೆ ದೇಶ ಮೇಲೆ ಏಳುತ್ತೆ. ಇವ್ರು ಬರೀ ಅಂಕಿ ಸಂಖ್ಯೆನೇ ತಗೊಂಡು ನಮ್ಮ ಸಮಾಜ ಕಡಿಮೆ ಇದೆ, ನಮ್ಮ ಸಮಾಜ ಜಾಸ್ತಿ ಇದೆ ಅಂತಾರಲ್ಲ. ಈಗ ಪರಿಶಿಷ್ಟ ಜಾತಿಯಲ್ಲಿ.
ಈಗ ಆಯ್ತು, ನೀವೇ ಮಾತಾಡಿದ್ರೆ ಹೆಂಗೆ? ಪಾಪ ಸ್ವಾಮೀಜಿಗಳನ್ನ ಮಾತಾಡ್ಸ್ಬೇಕಲ್ಲ, ಗುರುಗಳನ್ನ.